ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದಿನ ಅಂತ ಒಂದು ಸಮಾಜದಲ್ಲಿ ಸಮಾಜದ ಬಗ್ಗೆ ಪರಿವರ್ತನೆ ಪರಿವರ್ತನೆ ಯಾವ ತರ ಅಂದ್ರೆ, ಸಮಾಜದಲ್ಲಿ ಏನು ಹಿಂದುಳಿದ ವರ್ಗದ ಮಹಿಳೆಯರಾಗಲಿ, ಪುರುಷರಾಗಲಿ, ಮಕ್ಕಳಾಗಲಿ, ಅವರ ಮಧ್ಯೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ತತ್ವಗಳು, ಅವರ ಸಿದ್ಧಾಂತಗಳ ಮೇಲೆ ಯಾವ ತರ ಮಾನವನ ಮೇಲೆ ಯಾವ ತರ ಒಂದು ಪರಿಣಾಮ ಬೀರುತ್ತಿದೆ ಎಂಬುದನ್ನು ನಾವು ಇದನ್ನು ಮಾತು ಏಕೆ ಹೇಳ್ತಿದ್ದೀವಿ ಅಂದ್ರೆ, ಹಲವಾರು ಸಂಘಟನೆಗಳು ನಮ್ಮ ರಾಜ್ಯದಲ್ಲಿ ಹುಟ್ಟಿಕೊಂಡಿವೆ. ಆದ್ರೆ ಒಂದು ಎರಡು ವರ್ಷದ ಕೆಳಗಡೆ ಏನು ಒಂದು ಸಂಘ, ಆ ಸಂಘದ ಮೂಲ ಉದ್ದೇಶ, ಮೂಲ ಗುರಿ ಸಮಾಜದಲ್ಲಿ ನಾವು ಏನಾದರೂ ಮಾಡಬೇಕು, ಒಂದು ಪರಿವರ್ತನೆ ತರಬೇಕು, ನಮ್ಮಿಂದ ನಾಲ್ಕು ಜನರಿಗೆ ಒಂದು ಒಳ್ಳೆಯದಾಗಬೇಕು ಅಂತ ಒಂದು ಪಣ ತೊಟ್ಟ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನೆ ಸಂಘ. ಅದರ ಸಂಸ್ಥಾಪಕರಾದ ಅಮೃತ್ ಎಸ್ ಮೋಳ್ಕೆರೆ ಅವರ ನೇತೃತ್ವದಲ್ಲಿ, ಅಂದ್ರೆ ರಾಜ್ಯ ಮಟ್ಟದ ಒಂದು ಏನ ಸಂಯೋಗದಲ್ಲಿ ಪದಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಇಂದು ಬೀದರ್ ನಗರದ ಪ್ರವಾಸಿ ಮಂದಿರದಲ್ಲಿ ಬೀದರ್ ಜಿಲ್ಲಾ ಘಟಕದ ಪದಾಧಿಕಾರಿಗಳ ನೇಮಕ ನಡೆಯಿತು.
ರಾಜ್ಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ. ರಾಜ್ಯ ಅಧ್ಯಕ್ಷರು ಅಮೃತ ಎಸ್ ಮೊಳಕೆರೆ, ರಾಜ್ಯ ಕಾರ್ಯದರ್ಶಿ ಭೀಮರಾವ್ ಮೂಳ್ಕೆರೆ, ಶ್ರೀಮತಿ ಸುಮನ್ ಸಿಂಧೆ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕಿರಣ್ ಕುಮಾರ್, ರಾಜ್ಯ ಕೋ ಅಧ್ಯಕ್ಷರು ಶಿವಕುಮಾರ್ ಬೌದೆ, ರಾಜ್ಯ ಕ್ರೀಡಾ ಕಾರ್ಯದರ್ಶಿ ಚಂದ್ರಕಾಂತ್ ಬಾವಿದೊಡ್ಡಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶ್ರೀಮತಿ ಪಂಚಶೀಲಾ, ರಾಜ್ಯ ಪದಾಧಿಕಾರಿಗಳು ನಾಗರಬಾಯಿ, ಹೇಮಾ, ಶಕುಂತಲಾ, ಎಸ್ತರ್ ರಾಣಿ, ಸಂಜು ಕುಮಾರ್ ಕಾಂಬಳೆ ಇವರೆಲ್ಲರ ಉಪಸ್ಥಿತದಲ್ಲಿ ಬೀದರ್ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಬೀದರ್ ಜಿಲ್ಲಾಧ್ಯಕ್ಷರಾದ ಶ್ರೀ ಬಬ್ರುವಾಹನ, ಉಪಾಧ್ಯಕ್ಷರು ಸುರೇಶ್ ಹಿಪ್ಪಳಗಾಂವ್, ರಾಹುಲ್ ಸಿಂಧೆ, ಶ್ರೀಮತಿ ಶಾಂತಲಾ ಹಮಲಾಪುರ್, ಪ್ರಧಾನ ಕಾರ್ಯದರ್ಶಿಗಳು ಅರವಿಂದ್ ಹುಡುಗಿ ಕರ್, ಖಜಾಂಚಿ ಸುಧಾಕರ್, ಕಾರ್ಯಾಧ್ಯಕ್ಷರು ಶ್ರೀ ಮನೋಹರ್ ಕಾಶಿ, ಸಂಘಟನಾ ಕಾರ್ಯದರ್ಶಿ ಚಂದ್ರಕಾಂತ್ ಮಾಳ್ಗೆ, ಶಿವಾನಂದ್ ಚಿದ್ರಿ, ಶ್ರೀಮತಿ ಕವಿತಾ ಬಲ್ಲೂರೆ, ಜಂಟಿ ಕಾರ್ಯದರ್ಶಿಗಳು ಪ್ರಫುಲ್ ಪಾಟೀಲ್, ವೆಂಕಟೇಶ್, ಗೀತಾ ಹಮಿಲಾಪುರ್, ಸಹ ಕಾರ್ಯದರ್ಶಿಗಳು ಅನಿಲ್ ಕುಮಾರ್, ಶ್ರೀಮಂತ್ ಮೂರಕೆ, ಸುಜಾತಾ ಹುಡುಗಿ, ಸಹಜ ಕಾರ್ಯದರ್ಶಿಗಳು ಸಂಘಮಿತ್ರ ಶ್ಯಾಮಲಾ ಹಮಿಲಾಪುರ್, ಕಾರ್ಯದರ್ಶಿಗಳು ಗೌತಮ್ ಶಗಂಜ್, ವನಿತಾ ಬೇಂದ್ರೆ ಬಾಲ್ಕಿ.
ಸಾಂಸ್ಕೃತಿಕ ಕಾರ್ಯದರ್ಶಿಗಳು ಮೇಘನಾ ಚಿಡುಗುಪ್ಪ, ರೇಣುಕಾ ಪ್ರದೀಪ್ ಲಾಡೆ. ಹಿರಿಯ ಸಲಹೆಗಾರರು ರಾಮಲಾ ತಂಡೂರ್ಕರ್. ಪತ್ರಿಕಾ ಪ್ರಚಾರ ಕಾರ್ಯದರ್ಶಿಗಳು ಬುದ್ಧಪ್ರಕಾಶ್ ಆಮ್ರಪಾಲಿ. ಕರ್ನಾಟಕ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನಾ ಸಂಘದ ಬೀದರ್ ಜಿಲ್ಲಾ ಘಟಕದ ಪದಾಧಿಕಾರಿಯಾಗಿ ಪದಗ್ರಹಣ ಸ್ವೀಕರಿಸಿದರು.
ಏನಪ್ಪ ಅಂದ್ರೆ ಎಲ್ಲ ಒಳ್ಳೆ ಪದಾಧಿಕಾರಿಗಳನ್ನ ಇವತ್ತಿನ ದಿವಸ ನೇಮಕ ಮಾಡಲಾಗಿದೆ. ಅದಕ್ಕೆ ಈ ಪದಾಧಿಕಾರಿಗಳ ನೇಮಕವನ್ನು ಯಾವ ರೀತಿ ಇದಪ್ಪ ಅಂದ್ರ, ಈಗಾಗಲೇ ಕಳೆದ ಒಂದು ಸಭೆಯಲ್ಲಿ ಒಂದು ಜಿಲ್ಲಾ ಅಧ್ಯಕ್ಷರಂತೇಳಿ ಬಬ್ರುನ್ ಬೆಳಮಿಗೆ ನನ್ನನ್ನು ಆಯ್ಕೆ ಮಾಡಲಾಗಿತ್ತು. ಇವತ್ತ ನಾವು ಮತ್ತು ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತೆ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಅದಕ್ಕಾಗಿ ಜಿಲ್ಲಾ ಉಪಾಧ್ಯಕ್ಷರಂತೇಳಿ ಶ್ರೀ ಸುರೇಶ್ ಹಿಪ್ಪುಳಗಾಂವ್ ಅವರನ್ನ ನಾವು ಇವತ್ತಿನ ದಿವಸ ಉಪಾಧ್ಯಕ್ಷರ ನೇಮಕ ಮಾಡಿದೀವಿ. ಅದ್ರ ಜೊತೆಗೆ ಉಪಾಧ್ಯಕ್ಷರು ಏನಪ್ಪಾ ಅಂದ್ರೆ ಇನ್ನೊಂದು ರಾಹುಲ್ ಶಿಂದೆ ಅವರು ಕೂಡ ಉಪಾಧ್ಯಕ್ಷರಂತೇಳಿ ನಾವು ನೇಮಕ ಮಾಡಿದ್ದೇವೆ. ಅದೇ ರೀತಿಯಾಗಿ ಮಹಿಳಾ ಉಪಾಧ್ಯಕ್ಷರಂತೇಳಿ ಶ್ರೀಮತಿ ಶಾಂತಾ ಹಮಿಲಾಪುರ್ ಮೇಡಮ್ ಜಿ ಅವರನ್ನ ನಾವು ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀ ಅರವಿಂದ ಹುಡುಗಿಕರ್ ಸರ್ ಅವರನ್ನ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಖಜಾಂಚಿಯಾಗಿ ಶ್ರೀ ಸುಧಾಕರ್ ಸರ್ ಅವರನ್ನ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘದ ಕಾರ್ಯಾಧ್ಯಕ್ಷರಾಗಿ ಶ್ರೀ ಮನೋಹರ್ ಕಾಶಿ ಸರ್ ಅವರನ್ನ ನಾವೇನಪ್ಪಾ ಅಂದ್ರೆ ಸರ್ವಾನುಮತದಿಂದ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಘಟನೆಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ರೀ ಚಂದ್ರಕಾಂತ್ ಮಳಗೆ ಅವರನ್ನ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಶ್ರೀ ಶಿವಾನಂದ ಚಿದ್ರಿ ಅವರನ್ನು ಕೂಡ ಸಂಘಟನಾ ಕಾರ್ಯದರ್ಶಿ ಅಂತೇಳಿ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಶ್ರೀಮತಿ ಕವಿತಾ ಬಲ್ಲೂರೆ ಮೇಡಮ್ ಅವರನ್ನ ನಾವು ಸಂಘಟನಾ ಕಾರ್ಯದರ್ಶಿ ಅಂತೇಳಿ ಮಹಿಳಾ ಘಟಕದಿಂದ ನೇಮಕ ಮಾಡಲಾಗಿದೆ. ಅದೇ ರೀತಿಯಾಗಿ ಜಂಟಿ ಕಾರ್ಯದರ್ಶಿಗಳಂತೇಳಿ ನಾವು ನಾಲ್ಕು ಜನರನ್ನ ನೇಮಕ ಮಾಡಿದ್ದೀವಿ. ಜಂಟಿ ಕಾರ್ಯದರ್ಶಿಯಲ್ಲಿ ಶ್ರೀ ಪ್ರಫುಲ್ ಪಟೇಲ್ ಅವರನ್ನ ನಾವೇನಪ್ಪಾ ಅಂದ್ರ ಇಲ್ಲ ಪ್ರಫುಲ್ ಅವರು ಅವ್ರಿಗೆ ಏನಪ್ಪಾ ಅಂದ್ರ ಜಂಟಿ ಕಾರ್ಯದರ್ಶಿಗಳು ಮಾಡೀವಿ. ಅದೇ ರೀತಿ ಶ್ರೀ ವೆಂಕಟೇಶ್ ಸರ್ ಅವರಿಗೂ ಕೂಡ ಜಂಟಿ ಕಾರ್ಯದರ್ಶಿಗಳ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಶ್ರೀಮತಿ ಗೀತಾ ಹಮಿಲಾಪುರ್ ಮೇಡಮ್ ಅವರನ್ನ ನಾವು ಜಂಟಿ ಕಾರ್ಯದರ್ಶಿಗಳ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಶ್ರೀ ಶ್ರೀಮಂತ್ ಮಿರ್ಕೆ ಅವರನ್ನು ಜಂಟಿ ಕಾರ್ಯದರ್ಶಿಗಳು ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಹ ಕಾರ್ಯದರ್ಶಿಗಳಾಗಿ ಶ್ರೀ ಅನಿಲ್ ಕುಮಾರ್ ಕಮಲ್ನಗರ್ ಅವರನ್ನ ನೇಮಕ ಮಾಡಲಾಗಿದ್ದೇವೆ. ಅದೇ ರೀತಿಯಾಗಿ ಶ್ರೀ ಸುಜಾತ ಹುಡುಗಿ ಮೇಡಮ್ ಅವರನ್ನ ನಾವೇನಪ್ಪ ಅಂದ್ರ ಆ, ಸಹ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಹ ಜಂಟಿ ಕಾರ್ಯದರ್ಶಿಗಳಾಗಿ ಸಂಘಮಿತ್ರ ಮೇಡಮ್ ಅವರನ್ನ ನಾವು ನೇಮಕ ಮಾಡಲಾಗಿದೆ. ಇನ್ನೋರ್ವ ಶ್ಯಾಮಲಾ ಹಮಿಲಾಪುರ್ಕರ್ ಮೇಡಮ್ ಅವರನ್ನು ಕೂಡ ನಾವು ಸಹ ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಕ್ರೀಡಾ ಕಾರ್ಯದರ್ಶಿಗಳಾಗಿ ಶ್ರೀ ಗೌತಮ್ ಶಾಗಂಜ್ ಅವರನ್ನ ನಾವೇನಪ್ಪ ಅಂದ್ರೆ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಕ್ರೀಡಾ ಕಾರ್ಯದರ್ಶಿಗಳಾಗಿ ವನಿತಾ ಬೇಂದ್ರೆ ಬಾಲ್ಕರ್ ಅವರಿಗೂ ಮೇಡಮ್ ಅವರಿಗೆ ಏನಪ್ಪ ಅಂದ್ರೆ ನಾವು ಕ್ರೀಡಾ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯದರ್ಶಿಗಳಂತೇಳಿ ಮೇಘನಾ ಚಿಟ್ಕುಪ್ಪ ಅವರನ್ನ ನೇಮಕ ಮಾಡಲಾಗಿದೆ. ಮತ್ತೆ ರೇಣುಕಾ ಮೇಡಮ್ ಜಿ ಅವರನ್ನ ನಾವು ಸಾಂಸ್ಕೃತಿಕ ಕಾರ್ಯದರ್ಶಿ ಅಂತೇಳಿ ನೇಮಕ ಮಾಡಿದ್ದೀವಿ.
ಅದೇ ರೀತಿಯಾಗಿ ಪ್ರದೀಪ್ ಲಾಡೆ ಸರ್ ಅವರನ್ನು ಕೂಡ ಸಾಂಸ್ಕೃತಿಕ ಆ, ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಹಿರಿಯ ಸಲಹೆಗಾರರಾಗಿ ರಾಮುಲು ತಾಂಡ್ರಕರ್ ಸರ್ ಅವರನ್ನ ಹಿರಿಯ ಜೀವಿಗಳಿಗೆ ನಾವು ನೇಮಕ ಮಾಡಿದ್ದೀವಿ. ಅದೇ ರೀತಿಯಾಗಿ ಪತ್ರಿಕಾ ಮತ್ತು ಪ್ರಚಾರ ಕಾರ್ಯದರ್ಶಿಗಳಾಗಿ ಬುದ್ಧ ಪ್ರಕಾಶ್ ಮತ್ತೆ ಆಮ್ರಪಾಲಿ ಮೇಡಮ್ ಅವರನ್ನ ಆಮ್ರಪಾಲಿ ಮೇಡಮ್ ಇವರನ್ನ ನಾವು ಪ್ರಚಾರ ಕಾರ್ಯದರ್ಶಿ ನೇಮಕ ಮಾಡಿದ್ದೀವಿ. ಸೊ ಹೀಗೆ ಈ ಒಂದು ಈ ಪದಾಧಿಕಾರಿಗಳ ಆ, ಒಟ್ಟಿನಲ್ಲಿ ಈ ಪದಾಧಿಕಾರಿಗಳನ್ನ ಇವತ್ತಿನ ದಿವಸ ಒಂದು ನೇಮಕ ಮಾಡಿದ್ದೀವಿ. ಇದರೊಂದು ಈ ಒಂದು ಎಲ್ಲರಿಗೆ ಏನ್ ನೇಮಕ ಮಾಡಿದೀವಿ, ತಾವೆಲ್ಲರೂ ಅತಿ ಶೀಘ್ರದಲ್ಲಿ ಇವತ್ತಿನಿಂದನೇ ಇದ್ರದ್ದು ಏನಪ್ಪ ಒಂದು ಚಾರ್ಜ್ ತಗೊಂಡು ನೀವು ಅಧಿಕಾರನ ವಹಿಸ್ಕೊಂಡು ಈ ಸಂಘಕ್ಕಾಗಿ, ತಮ್ಮೆಲ್ಲರ ಒಂದು ಏಳಿಗೆಗಾಗಿ, ಮತ್ತೆ ಏನೊಂದು ಸಾರ್ವಜನಿಕ ಆಡಳಿತ ಸೇವಾ ವರ್ಗದಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಯಾರಿಗೂ ಒಂದು ನೋವು ಕೊಡ್ಲಾರ್ದಂಗ ಎಲ್ಲರಿಗೂ ಮತ್ತ ನಮ್ದೆಲ್ಲರನ್ನೂ ಕೂಡ ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗುವಂತ ಒಂದು ಜವಾಬ್ದಾರಿ ತಾವೆಲ್ಲರೂ ವಹಿಸಿದ್ದೀವಿ. ಅದಕ್ಕೆ ಈ ಸಂಘ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚಿನ ಮೆಂಬರ್ಗಳು ಮಾಡ್ಕೋದ್ರ ಮೂಲಕ ಇಡೀ ರಾಜ್ಯದಾದ್ಯಂತ ರಾಜ್ಯದ ನೇತೃತ್ವದಲ್ಲಿ ನಾವು ಗಟ್ಟಿಯಾಗಿ ಕಟ್ಕೊಂಡು ಈ ಒಂದು ಸಂಘದ ಅಡಿಯಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತಕ್ಕಂಥ ಒಂದು ಕಾರ್ಯಚಟುವಟಿಕೆಗಳನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದೆರಡು ಮಾತನಾಡೋ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ.